ಇದು ಹಳ್ಳಿಕಟ್ಟೆ.
ಆಟ ಆಡ್ತಿರೋದು
ಹಿಂದಿನ ಕಾಲದಾಗೆ
ಕೂತ್ಕೊಂಡು ಆಟ ಆಡ್
ಜನ ಎಲ್ಲ ಟಿ ವಿ, ಈಗಿನ ಕಾಲದಂಗೆ ಆಗಿನ ಕಾಲದಂಗೆ ಈಗಿನ ಕಾಲದಂಗೆಲ್ಲ ಟಿ ವಿ ಅವೆಲ್ಲ ಏನಿರಲಿಲ್ಲಲ್ಲ, ಜನಗಳೆಲ್ಲ ಒಂದು ಕಡೆ ಬಂದು ಕೂತ್ಕೊಂಡು ಮಾತಾಡೋರು ಹಂಗೆ ಮರದ ಕೆಳಗಡೆ ಅಂತೇಳಿ.
ಮತ್ತೆ ಆಟ ಆಡೋದು.
ಹಾಂ, ಆಟ ಆಡೋರು. ಇದು ದೇವಸ್ಥಾನ. ಹ್ಞೂ, ಇದು ಆಟ ಆಡೋದು.
ಇನ್ನೊಬ್ಬ ಹುಡುಗ ಎಲ್ಲ
ನಮ್ಮ ಮನೆಗೆ ಇಂಥದ್ದಿತ್ತಪ್ಪ, ಸೇಮ್ ನಿನ್ನ ತಿಮ್ಮಣ್ಣ ತಾತ ಸೇಮ್ ಹಿಂಗೆ ಮಾಡಿಕೊಟ್ಟಿದ್ದು.
ಇಲ್ಲಿ
ಅದನ್ನು ಯೂಸ್ ಮಾಡಲ್ಲ ಯೂಸ್ ಮಾಡಲ್ಲ ಅಂತೇಳಿ.
ಅಪ್ಪ ಭಾರತ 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 ಇದು
ಭಾರತಾಂಬೆ, ಭಾರತಾಂಬೆ
ಇದು ಇದು ಮಾಡೇ ಇಲ್ಲ, ಇದು ಮಾಡೇ ಇಲ್ಲ.
ಇನ್ನೂ ರೆಡಿ ಮಾಡ್ತಾ ಇದ್ದಾರೆ.
ಅಪ್ಪ ಇದು ಇದು
ಹುತಾತ್ಮ ಪೊಲೀಸ್
ಇದು
ಮಂಗಲ್ ಪಾಂಡೆ,
ಇದು
ಬಿರ್ಸಾ ಮುಂಡಾ ಇವರೆಲ್ಲ ದೇಶಕ್ಕೋಸ್ಕರ ಹೋರಾಡಿರೋದು.
ಬಾರಪ್ಪ ಒಂದು ಕೇಳ್ತೀವಿ.
ಇದು
ಇದು
ಅಶೋಕ ಚಕ್ರವರ್ತಿ,
ಇನ್ನ ಕೇಳ್ತೀವಿ ಬಾರಪ್ಪ.
ಇದು
ಗಣಿತ ತಜ್ಞ ಆರ್ಯಭಟ ಅಂತಾರಲ್ಲ, ಝೀರೋ ಕಂಡಿಡ್ದನು.
ಮಮ್ಮಿ
ಪ್ರಾಚೀನ ಭಾರತದ ಖ್ಯಾತ ಗಣಿತ ತಜ್ಞ.
ಅಧಿಕಾರಿಗಳು ಇಲ್ಲಿ ಪ್ರವಾಸ ಇಲ್ಲ ಅಂತ ಒಂದು ಹೇಳದ್ನಲ್ಲ ಗಾದೆ, ಇದು ಅದು ಈಶ್ವರ ಸ್ವಾಗತದಲ್ಲೇ
ಮಂಗಳೂರು ಸಮಾಚಾರ ಅಂತ ಒಂದು ಪತ್ರಿಕೆ ಬರುತ್ತೆ.
ಥರ್ಡ್ ಸ್ಟ್ಯಾಂಡರ್ಡ್ ಪಾಠ ಅದು.
ಟವರ್ ಸಿಗ್ತಾ ಇಲ್ಲ ಅನ್ಸುತ್ತಕ್ಕಪ್ಪ, ಇಲ್ಲಿ ಗೌಡಗೆರೆ ಬಂದಿದ್ದು.
ಯಾಕಲ್ವಾ ಅಪ್ಪ ಇದು
ಇದು ಕೊರವಂಜಿಯರಂತ ಕಣಿ ಕಣಿ ಹೇಳ್ತಾರಲ್ಲ, ಈ ಅಮ್ಮ ಕಣಿ ಹೇಳ್ತೈತೆ, ಕಾತ್
ಅಮ್ಮ ಅಮ್ಮ ಯಾವಾಗ್ಲೂ ಕಡ್ಡಿ ಹಿಡ್ಕೊಂಡು ಓಡಾಡು, ಕಡ್ಡಿ ಹಿಡ್ಕೊಂಡು ಓಡಾಡಮ್ಮ ಯಾವಾಗ್ಲೂ.
ಗಿರಿಯಮ್ಮ ಕೊರವಂಜಿ.
ಅಪ್ಪ ರಾಜ ರಾಜ ರಾಜ
ಭವಿಷ್ಯ ಹೇಳ್ತೀನಿ. ಮುಟ್ಬಾರ್ದು ಬಿಡಪ್ಪ, ಮುಟ್ಬಾರ್ದು, ತೆಗೆ ಬಿದ್ದರೆ ಹೊಟ್ಟೆ. ಹ್ಞೂ, ಎಲ್ಲ ಸಿ ಸಿ ಟಿ ವಿ ಇಟ್ಟಿರ್ತಾರೆ.
ತಮ್ಮ
ಇದು ಕೊರವಂಜಿ ಎಲ್ಲ ಭವಿಷ್ಯ ಹೇಳ್ತೀನಿ, ಕಣಿ ಹೇಳ್ತೀನಿ ಬರ್ರಮ್ಮ, ಕಣಿ ನಿಮ್ಮ ಕೈ ಕೊಡ್ರಿ ಕಣಿ ಹೇಳ್ತೀನಿ ಅಂತಾರಲ್ಲ, ಹಿಂಗೆ ಕೈ ಇಸ್ಕೊಂಡು ಕ ಹೇಳ್ದ ಹೇಳೋದು. ಕೊರವಂಜಿ ಕೊರವಂಜಿ ಕಣಿಯಮ್ಮ ಹೇಳ್ತಾರೆ.
ಇದು ಇವ್ರು ಬರ್ತಿರು
ಹಿಂದಿನ ಕಾಲದಾಗೆಲ್ಲ ಬರೋರು ಹೇಳಿ ಹಿಂಗೆ.
ಬಾರಪ್ಪ ಇವಾಗ.
ಈಗೆಲ್ಲ ಸ್ವಲ್ಪ ಎಲ್ಲ ಅಂಗಡಿಗಳು ಮಾಡಿಬಿಟ್ಟಿದ್ದಾರೆ, ನಾವು ಭವಿಷ್ಯ ಹೇಳ್ತೀವಿ ಅಂತ.
ಇದು ಇದೇಳು
ಕರಡಿ ಮಜಲು ಶುಭ ನಾಮಕರಣದಲ್ಲಿ ಮತ್ತಿತರ ಶುಭ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಕಂಡು ಮದುವೆಗೆಲ್ಲ ಡೋಲ್ ಬಡಿತಾರಲ್ಲಪ್ಪ, ಅದು ಅಷ್ಟೆ.
ಬಾಬಾ. ಇದು ಇದು
ಗುಣ ನಿನ್ನಂಗೆ ನೋಡಿ ಯಾರಪ್ಪ.
ಇದು ಕಲ್ಲು ಕೆತ್ತನೆ ಬಾರಮ್ಮ ಶಿಲ್ಪಿಗಾರರು.
ಚೌರು ಚೌರು ಕೆತ್ತುತ್ತಾರೆ.
ಇದು ದೇವರೊಂದೆಲ್ಲ ನೀವು ಯಾವ ವಿಗ್ರಹ ಹೇಳಿದ್ರೆ ಅದನ್ನು ಕೆತ್ತು ಕೊಡ್ತಾರೆ. ಶಿಲ್ಪ ಶಿಲ್ಪಿನೇ ಮಾಡಿಕೊಡ್ತಾರೆ ಶಿಲ್ಪ. ಸರಿನಾ?
ಬಾ ಇದು ಇದು
ಏ ಗುಣ ಇಲ್ಲಿ.
ಇದು ಕಲ್ಲು ಕೆತ್ತನೆ.
ಇದು ಇದು ನಿನ್ ಥರನೇ ಐತೆ ಕೂಡ.
ಹ್ಞೂ, ಇದು ಮನೆ, ಒಂದು ಮನೆ ಹೆಂಗಿರುತ್ತೆ ಅಂತ. ಇದು ನಮ್ಮ ಸಣ್ಣ ಗುಣ ಅವು.
ಹೂನಲ್ಲ.
ನೋಡು, ಒಬ್ಬರು ಚಪಾತಿ ರೆಡಿ ಮಾಡ್ತಿದ್ದಾರೆ, ಒಬ್ಬರು ಊಟ ತಿನ್ನಿಸ್ತಿದ್ದಾರೆ, ಒಬ್ಬರು ಊಟ ಮಾಡ್ತಿದ್ದಾರೆ, ಇಲ್ಲೊಬ್ರು ಕಾಳು ಕೊಡ್ತಾ ಇದ್ದಾರೆ. ಹಿಂದಿನ ಕಾಲದಾಗ ಮನೆ ಹಿಂಗೆ ಇತ್ತು, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋರು.
ಇವರಿಗೆ ಬಾರಪ್ಪ.
ಇದನ್ನು ಹೇಳು.
ಹಿಂದಿನ ಕಾಲದಾಗ ಟಿ ವಿ ಇರಲಿಲ್ವಲ್ಲ, ಹಂಗಾಗಿ ಯಾವ ಮನೆಯೂ ಕೆಡ್ತಿರ್ಲಿಲ್ಲ, ಎಲ್ಲ ನಗ್ನಗ್ತಾ ಒಂದೇ ಕಡೆ ವಾಸ ಮಾಡೋದು.
ಇದು ಇದು ಇದು
ಇದು ಮಿಠಾಯಿ ಅಂಗಡಿ, ಹ್ಞೂ ಸ್ವೀಟ್ ಅಂಗಡಿ ನೋಡಿ, ಎಲ್ಲ ಥರ ಸ್ವೀಟ್ಗಳು ಮಾರೋದು ಅವರು ಶೆಟ್ರು.
ಮಿಠಾಯಿ ಅಂಗಡಿ, ಗೊಣ್ಣೆ.
ಬತಾಸು, ರವೆ ಉಂಡೆ, ಲಾಡು.
ಅಪ್ಪ ಅಲ್ಲಿ ನೋಡಲ್ ಗೊಣ್ಣೆ.
ಪಾಪಂಗೆ ಗಂಡೆ ಬತ್ತಾಯ್ತಾ?
ಸುಳಿಸ್ಕೊಂಡವ್ರ ಅವಾಗ.
ಬ್ಯಾಗು ತಂದವ್ರು ಇವ್ರು ಯಾರು?
ಹ್ಞೂ ತಾಂಡು.
ದುಡ್ಡ ಅಲ್ಲಿ ನೋಡಿ ಶೆಟ್ರು ಇನ್ನು ತೂಕನೇ ಆಗ್ತಿಲ್ಲ, ಆಗಲೇ ದುಡ್ಡು ಕೊಡ್ರಿ ಅಂತ ಕೈ ಹೊಡ್ತಾವ್ರಲ್ಲಿ.
ಏನ್ ಗೊಣ್ಣೆ ಬರ್ತಾ ಇದೆ.
ಇದು ಸಂಗೀತ ಶಾಲೆ. ಶ್ರುತಿ ಲಯ ತಾಳಬದ್ಧವಾಗಿ ತಮ್ಮ ಶಿಷ್ಯರಿಗೆ ಸಂಗೀತ ನಾಟ್ಯವನ್ನು ಕಲಿತಿಸ ಕಲಿಸುತ್ತಿರೋದು.
ಡ್ಯಾನ್ಸ್ ಮಾಡೋರು,
ಕಲಿ ನೃತ್ಯನ ಹೇಳ್ಕೊಡ್ತಾರೆ, ಅದ್ರ ಜೊತೆಲಿ ಸಂಗೀತ ಕಲಿಸ್ಕೊಡ್ತಾರೆ, ಎಲ್ಲನೂ ಕಲಿಸ್ಕೊಡ್ತಾರೆ.
ಇವರು ಡ್ಯಾನ್ಸ್ ಮಾಡೋರು,
ಹ್ಞೂ ಬಾ.
ಡ್ಯಾನ್ಸ್.
ಇದು ಹತ್ತಿಯಿಂದ ಬೆಡ್ ಮಾಡೋರು.
ಇವರು ಅವನು
ಹ್ಞೂ ಹ್ಞೂ ಪಾಪ ನಿಂತಾರದು
ಹಿಂದೆ. ಅಪ್ಪ ಇದು,
ನೋಡಿ. ಇದು ಸುಣ್ಣ ಮಾಡೋದು.
ಅಪ್ಪ ಇದು ಇಲ್ಲಿ ನೋಡು ಮಿಠಾಯಿ.
ಇದು ಆಯುರ್ವೇದಿಕ್ ಪದ್ಧತಿ. ನಮ್ಮ ಹಿಂದಿನ ಕಾಲದಾಗ ಈ ಥರ ಹಾಸ್ಪಿಟ್ಲ್ಗಳು ಯಾವ ಇರಲಿಲ್ಲ.
ಹ್ಮ್
ಯಾರು ಎಲ್ಲೂ ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ. ಹಿಂಗೆ ಋಷಿ ಮುನಿಗಳಿರ್ತಿದ್ರು. ಆಯುರ್ವೇದಿಕ್ಕನ್ನ ಚೆನ್ನಾಗಿ ಗಿಡ ಮೂಲಿಕೆಯಿಂದನೇ ಎಲ್ಲ ಔಷಧಿಗಳು ಮೇಲ್ ಮಾಡೋರು. ಆಯುರ್ವೇದಿಕ್ ಪಂಡಿತರು ಅಂತಾರೆ ಅವ್ರನ್ನ. ಯಾವುದೇ ಥರ ಕಾಯಿಲೆ ಬರಲಿಲ್ಲ, ಎಷ್ಟೇ ಕಾಯಿ ಗಾಯ ಆಗಿರಲಿ, ಬರೀ ಹಿಂಗೆ ಗಿಡ ಮೂಲಿಕೆಗಳಿಂದನೇ ನಾಟಿ ಔಷಧಿ ಮುಖಾಂತರನೇ ಮೇಲ್ ಮಾಡೋರು. ಸುಮ್ಮನೆ ಅದು ಮುಟ್ಟಬಾರ್ದು.
ಎಲ್ಲ ಹಾಕವ್ರೆ.
ಪೈಂಟ್ ಹೊಡೆದಿದೆ. ಇದು
ಹಾಂ
ಸಪ್ರ ಹೆಂಚು ಎಲ್ಲ ಹಾಕವ್ರೆ.
ಹ್ಞೂ ಹ್ಞೂ
ಅಪ್ಪ ಇದು
ಸುಣ್ಣ ಮಾಡೋದು. ಕಲ್ಲು ಬರ್ತಾವೆ ಇಲ್ಲಿ, ಸುಣ್ಣದ ಕಲ್ಲುಗಳಂತ. ಅದನ್ನು ಹಾಕಿ ಕೆಳಗಡೆಯಿಂದ ಬೆಂಕಿ ಇಕ್ಕರೆ ಅದು ಮೆಲ್ಟ್ ಆಗೋದು. ಸುಣ್ಣ ಸುಣ್ಣ ಮಾತ್ರ ಸೋಸರು, ಕಲ್ಲು ಕಲ್ಲು ಬಿಡೋರು.
ಇದು
ಇದು ಬಳೆಗಾರದು. ಯಾವ್ದನ ಒಳ್ಳೊಳ್ಳೆ ಶುಭ ಸಮಾರಂಭ ನಡೀತಾವಲ್ಲ, ಆವಾಗ ಮನೆ ಹತ್ರ ಬಂದು ಎಲ್ಲರಿಗೂ ಬಳೆ ತೋಡ್ಸೋರು.
ಅಪ್ಪ ಇವರು
ಇದು ನೀವೆಲ್ಲ ಕೂತ್ಕೊಂಡು ಆಟ ಆಡ್ತೀರಲ್ಲ, ಹಾಂ ಅದೇ ಥರ ಪಗಡೆ.
ಚಿಕ್ಕ ಲೂಡೋ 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 ಇದು ಲೂಡೋನಪ್ಪ.
ಹಾಂ ಪಗಡೆ ಆಟ ಅಂತ. ಹ್ಞೂ ಹ್ಞೂ ಹಿಂದಿನ ಕಾಲದಾಗ ಹಂಗನ್ನಾರ.
ಇದು ಅದು ಇದು
ಇದು ಗೌಡ್ರ ಮನೆ.
ಆದ್ರೆ ಇದು ನಾಯಿ ಸೌಂಡ್ ಕೇಳಿಸ್ತಿಲ್ಲ.
ಇಲ್ಲಿ ನೋಡು, ಇಲ್ಲಿ ಹೊಸ ಗುಣ.
ಅಪ್ಪ ಅಪ್ಪ ಇದೇನು?
ಹಾಂ ಹ್ಞೂ ಇದು
ನೋಡು ಹೊಸ.
ಅಪ್ಪ ಹಾಲು ಕರಿ.
ಹಸು ಸಾಕಣೆ. ಹಸುವಿನ ಸಾಕೋದು, ಹಾಲು ಕರಿಯೋದು. ಅವರಮ್ಮ ರೆಡಿ ಮಾಡ್ತಿರೋದು ನೋಡು ಪಾಪ.
ಇದು
ಇದು ಹೂಗಾರರು, ಹೂವನ್ನೆಲ್ಲ ಕಿತ್ಕೊಂಬಂದು ಮಾರಿ ಜೀವನ ನಡೆಸೋರು.
ಇದು ಅಪ್ಪ ಇದು ಅಪ್ಪ ಇದು
ಇದು ಅಕ್ಕ ಸಾಲಿಗರು ಅಂತ, ಚಿನ್ನ ಬೆಳ್ಳಿ ಆ ಒಡವೆ ಕೆಲಸಗಳೆಲ್ಲ ಮಾಡೋರು. ಮಕ್ಳಿಗೆ ಕಿವಿ ಚುಚ್ಚೋದು ನೋಡು, ಕಿವಿ ಚುಚ್ಚೋರೆ ಕಾಣಿಸ್ಲಿ ಅಂತ ಎಷ್ಟು ನೀಟಾಗಿ.
ಕೊಳಗ ಹಿತ್ತಾಳಿ ಪತ್ತಾಳಿ.
ಮತ್ತು ಒಡವೆ ಯಾವ ನೀವು ಡಿಸೈನ್ ಹೇಳಿದ್ರೆ ಆ ಡಿಸೈನ್ ಮಾಡಿಸ್ಕೊಡೋದು. ಅಲ್ಲೆಲ್ಲ ತಗ್ಲಾಕಿದ್ದಾರೆ ನೋಡ್ರಿ. ತಾಳಿ ಸುತ್ತಕೊಡೋದು ಎಲ್ಲ ಮಾಡ್ತಾರೆ ಅವ್ರ ಕೆಲಸ.
ಇದು
ಇದು ತಾಮ್ರದ ಕೆಲಸ ಎಲ್ಲ ಅಂಗಡಿ ಇದು.
ಇವರು ಇವರಿಬ್ರು ಏನ್ ಮಾಡ್ತವೆ?
ಇವ್ರು ತಗೊಳಕ್ ಬಂದವರು, ಇವ್ರು ಮಾರ್ತಾವ್ರೆ.
ನಾನು
ಅಲ್ಲಿ ಎಮ್ಮೆ ಅಂಬ ಅಂತ ಐತೆ, ನೀವು ನೋಡಿದ್ರೆ ಹೊಸ ಕ ಹೊಸ ಕರಿತಿತ್ತಲ್ಲ, ಹೊಸ ಹಾಲು ಕರಿತಿರಲ್ಲ, ಅಂಬ ಅಂತ ಐತೆ.
ಇದು ಅಂದ್ರೆ
ಇದು ಶೌರಿಕರು, ಕಟ್ಟಿಂಗ್ ಮಾಡೋದು, ಸೇವಿಂಗ್ ಮಾಡೋದು, ಹಾಲು ತೆಗಿ.
ತರ ಸೌಂಡ್ ಬರಂಗ್ ಮಾಡಿರ್ತಾರೆ ಅಷ್ಟೇ.
ಹ್ಞೂ ಹಡಪದ ಅಪ್ಪಣ್ಣ ಅವ್ರ ಮನೆ ಇದು.
ಇದು
ಇದು ಚಮ್ಮಾರರು, ಚಪ್ಪಲಿ ಕೆಲಸ ಮಾಡೋರು.
ಏನ್ ಮಾಡ್ತಾರೆ
ನೀವು ಯಾವ ಡಿಸೈನ್ ಹೇಳ್ತೀರ ಆ ಡಿಸೈನ್ ಚಪ್ಪಲಿ ಒಂದು ಡಿಸೈನ್ ಮಾಡ್ಕೊಡೋರು.
ಅವರು?
ಅವ್ರು ಚರ್ಮ ಕಟ್ ಮಾಡ್ತಾ ಇದ್ದಾರೆ, ಇವರು ಅದನ್ನು ಮೊಳೆ ಹಾಕಿ ಜೋಡಿಸ್ತಾ ಇದ್ದಾರೆ.
ಅಪ್ಪ ಇದು
ಇವರು ಇದನ್ನು
ಏ ಇಲ್ಲೇ ಇರ ನೀವು ಕುರಿ ಕಾಯ್ಕೊಂಡು.
ಹಾಂ ಇದು ಕುರುಬರ ಮನೆ.
ಏನ
ಈ ಕುರಿನ ದೊಡ್ಡ ಮಾಡಿ ಮಾರ್ತಾರೆ.
ಏನ್ ಮಾಡ್ತಾರೆ
ಅದ್ರ ಜೊತೆಗೆ ಈ ತುಪ್ಪಡೆ ಇರ್ತೈತಲ್ಲ, ಆ ತುಪ್ಪಡೆ ಎಲ್ಲ ತೆಗೆದು ಆ ಥರ ಕಂಬಳಿ ನೇಯ್ತಾರೆ.
ಇವರು?
ಅದಕ್ಕೆ ಇವ್ರನ್ನ ಕುರುಬರು ಅಂತ.
ಇವರು
ಇವರು
ಇವರಪ್ಪ ಇವರು
ಇವರು ಮಡಿವಾಳರು ಅಂತಾರೆ.
ಇವರು ಏನ್ ಮಾಡ್ತಾರೆ?
ಮಡಿವಾಳರು ಅಂದರೆ ಹಿಂದಿನ ಕಾಲದಾಗೆ ಗೌಡ್ರ ಮನೆಯವೆಲ್ಲ ಬಟ್ಟೆನ ತಂದು ಕೊಡೋರು, ಒಗೆದು ನೀಟಾಗಿ ಐರನ್ ಮಾಡಿ ಕೊಡೋರು ವಾಪಸ್ ಅವ್ರಿಗೇನೆ. ಯಾರ ಬಟ್ಟೆನ ಆಗಲೇ ಹೇಳು, ಅವ್ರದ್ದು ಐರನ್ ಒಗೆದು ಐರನ್ ಮಾಡಿಕೊಡೋರು. ಅವ್ರನ್ನ ಮಡಿವಾಳರು ಅಂತಾರೆ. ಅವರು ಅಡುಗೆ ಮಾಡ್ತಾಯಿದ್ದಾರೆ.
ಇವರ ಇದು ಇದು ಇದಪ್ಪ ಏನ್ ಮಾಡ್ತಾರೆ?
ಹ್ಞೂ ಇದು ಕೈ ಮುರಿದೋದ್ರೆ ಕಾಲು ಮುರಿದೋದ್ರೆ ಪಟ್ಟ ಹಾಕ್ತಾ ಇದ್ದಾರೆ ನಾಟಿ ಮುಖ ಔಷಧಿ ಮುಖಾಂತರ. ಬರ್ರಿ ಮುಂದೆ ಹೋಗೋಣ.
ಆಗ್ಲೇ ಇವಾಗ ಜಾರು ಬಿಟ್ಬಿಡಲ್ಲ. ಇದು
ಇದು ಕಾಳು ಹಿಂಗ್ಳಿಸೋದು, ಮೇಲಿಂದ ತೂರ್ತಾರೆ, ಧೂಳು ಧೂಳು ಆರೋಗ್ತತೆ, ಗಟ್ಟಿ ಗಟ್ಟಿ ಕೆಳಗೆ ಕುಳ್ಕೊಂತತೆ. ಅದನ್ನು ಚೀಲ ಮಾಡಿ ನೋಡಲ್ಲ, ಅದರೊಳಗೆ ಕೂಡಾಕಂತಾರೆ.
ಇದು
ಇದು ನದಿ ಸಿಸ್ಟಮ್. ಬೈಲಿ ನದಿ ಸಿಸ್ಟಮು ಅನಾಲಿಸಿಸ್ ಮಾಡಬೇಕು. ಎಲ್ಲಿಂದ ನೀರು ಬರ್ತವೆ, ಯಾವ ಡ್ಯಾಮ್ಗೆ ಹೋಗ್ತತೆ, ಅದನ್ನು ಹೆಂಗೆ ನೋಡು. ಅದು ಡ್ಯಾಮು ಶೇಖರಣೆ ಮಾಡ್ಕೊಂಡು ಇಲ್ಲಿಂದ ನೀರು ಬರ್ತವೆ ಮಳೆ ಬಂದಾಗ, ಅಷ್ಟು ನೀರು ಅಪ್ಪಿಂದ ಡೌನಿಗೆ ಬರ್ತತೆ. ನೀರಾಗಿ ಎಲ್ಲೋ ವೇಸ್ಟ್ ಆಗೋ ಬದಲು ಅಲ್ಲೊಂದು ಡ್ಯಾಮ್ ಕಟ್ಕೊಂಡಿದ್ದಾರೆ. ಆ ಡ್ಯಾಮ್ ನಾವು ನಮಗೆ ಬೇಕಾದಾಗ ಬೇಕಾದಾಗ ಹೊಲಗಳಿಗೆ ಬಿಟ್ಕೊಬೋದು. ಈ ಥರ
ಬಾ ಇಲ್ಲಿ ಇದು ಸೇತುವೆ
ಸಿಸ್ಟಮೆಟಿಕ್ ಡ್ಯಾಮ್ ಸಿಸ್ಟಮೆಟಿಕ್ ಹೆಂಗೆ ಬರ್ತವೆ ಅಂತ ನೋಡಿ.
ಸೇತುವೆ.
ಇಲ್ಲೊಂದು ಬ್ರಿಡ್ಜ್ ಕಟ್ಟಿದ್ದಾರೆ ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ ಹೋಗೋಕ್ಕೆ. ಅದೇ ಥರ ಡ್ಯಾಮ್ ಸಿಸ್ಟಮ್.
ಅಪ್ಪ ಅಲ್ಲಿ ಕತ್ತಲ್ದಲ್ಲ ಇದು ಬ್ರಿಡ್ಜ್ ಅದೇ.
ಹ್ಞೂ ಹ್ಞೂ
ಇದು ಹೋಗ್ತಾ ಹೋಗ್ತಾ
ಸೀದಾ ಸಮುದ್ರಕ್ಕೆ ಸೇರ್ಕೊಂತ. ಅದು ಸಮುದ್ರ, ಅದು ಗೋದಾವರಿ, ಇದು ಸರಸ್ವತಿ. ಇಲ್ಲಿ ರಾಜರು ಇದ್ದಾರೆ ಬೈಲಿ. ಹಾಂ, ಅಲ್ಲೆಲ್ಲ ಮನೆ ಕಟ್ಕೊಂಡಿದ್ದಾರೆ ಅವರು ಅಷ್ಟೇ. ಇಲ್ಲಿ ರಾಜರು ಇವರೆಲ್ಲ.
ರಾಜನ ಹೆಸರು ಹೇಳು ಸುಮ್ಮನೆ ರಾಜ.
ತಿಮ್ಮರಾಜ ಒಡೆಯರ್, ಹಿರಿಯ ಚಾಮರಾಜ ಒಡೆಯರ್. ನಿಧಾನ.
ಇದು
ಇದು ತಿಮ್ಮರಾಜ ಒಡೆಯರ್.
ಅಪ್ಪ ನೋಡಪ್ಪ, ಇಲ್ಲಿ ಸ್ಪೀಡಾಗಿ ಹರಿತಾ ಇತ್ತು ಇಲ್ಲಿ.
ಹಾಂ ಹಾಂ.
ಎಲ್ಲಾಸೆ ಬರ್ತಿರೋದು ಈ ನೀರು.
ನೋಡಿ, ಈಗ ಇಲ್ಲೊಂದು ಕಾಡಿರುತ್ತೆ. ಆ ಕಾಡಿನ ಮೇಲೆ ನೀರು ಬೀಳುತ್ತೆ. ನೀರು ಬಿದ್ದಿದ್ದು ಹಿಂಗೆ ಹಿಂಗೆ ಬಿದ್ದಿದ್ದು ಹಿಂಗೆ ಆಸೆ ಹೋಗುತ್ತೆ ಸಮುದ್ರಕ್ಕೆ.
ನೀರ್ ತಗತ್ತೀರಪ್ಪ.
ಎಲ್ಲಿ ತಗೊಂಬೇಡ, ಸುಮ್ಮನೆ ಶೇಖಿ ಕೊಡ್ದದು ಕರೆಂಟ್ ಪಾಸ್ ಆಗ್ತೈತೆ ಒಂದೊಂದ್ಸಲ. ಯಮುನಾ ನದಿಗಳು ಯಾ- ನೋಡಿ, ಇದು ಯಮುನಾ ನದಿ, ಅದು ಗೋದಾವರಿ, ಸರಸ್ವತಿ.
ಅಪ್ಪ, ಇಲ್ಲಾಸಿ ನೀರ್ ಬರ್ತಿರೋದು ಅಪ್ಪ, ಆ ಕಾಡು ಮತ್ತೆ ಈ ಕಾಡು.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಯಾವ ನದಿ ಯಾವ್ದಂತ ತೋರಿಸಿದ್ದಾನೆ. ಉತ್ತರಾಖಂಡದ ಯಮುನಾ, ಅಲ್ಲಿರೋದು ಸರಸ್ವತಿ.
ಅಪ್ಪ ಅಪ್ಪ ನೋಡಿ, ಹಿಂಗ್ ಹಾಸಿ ನೀರ್ ಬರ್ತೈತೆ, ಹಾಗೂ ಹಸಿನು ನೀರ್ ಬಂದು ಸೀದಾ ಹಿಂಗ್ ಬಂದು ಡ್ಯಾಮ್ ಹಾಸಿ ಅರ್ಧಿ ಇಲ್ಲಿ ಬ್ರಿಡ್ಜ್ ಕಟ್ಟವ್ರೆ.
ಹ್ಞೂ.
ಇಲ್ಲಿ ಬಂದು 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 ಇದು ಇದ್ರೊಳಗೆ.
ಇವು ಲಿಂಗಗಳು, ಜ್ಯೋತಿರ್ಲಿಂಗಗಳು, ಹನ್ನೆರಡು ಲಿಂಗಗಳು.
ಹ್ಮ್
ಯಾವ್ಯಾವು ಎಲ್ಲೆಲ್ಲಿದಾವಂತ ಅಲ್ಲೇ ಕೊಟ್ಟಿದ್ದಾರೆ ನೋಡು. ಸೋಮನಾಥ ಜ್ಯೋತಿರ್ಲಿಂಗ, ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಮಹಾಕಾಳೇಶ್ವರ. ಹನ್ನೆರಡು ಪೀಸಾಕಿ ಹನ್ನೆರಡು ಕಡೆ ಉದುರಿದಾವಲ್ಲ, ಅವನು ಒಂದೊಂದು ಕಡೆ ಒಂದೊಂದು ಹೆಸರು ಹೇಳಿ ದೇ ಹನ್ನೆರಡು ಲಿಂಗಗಳು ಸ್ಥಾಪನೆ ಮಾಡಿದ್ದಾರೆ. ಇದು ಆಂಧ್ರ ಪ್ರದೇಶ ಮಲ್ಲಿಕಾರ್ಜುನ. ಇದು ಕಾಶಿ ವಿಶ್ವನಾಥ, ಉತ್ತರ ಪ್ರದೇಶ.
ಕಾಶಿ ಕಾಶಿ.
ಹಾಂ. ಇದು ತಮಿಳುನಾಡು ರಾಮೇಶ್ವರ.
ಇದು
ಇದು ಓಂಕಾರೇಶ್ವರ ಜ್ಯೋತಿ, ಮಧ್ಯಪ್ರದೇಶ.
ಇದು ಇದು
ನಾಗೇಶ್ವರ ಜ್ಯೋತಿರ್ಲಿಂಗ ಗುಜರಾತ್.
ಇದು
ಇದು ಮಧ್ಯಪ್ರದೇಶ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ.
ಇದು
ಸಖತ್ ಪವರ್ಫುಲ್. ಹೆಂಗೆ ನವದುರ್ಗೆಯರು ಒಂಬತ್ತು ಜನನು, ಇದು ಹನ್ನೆರಡು ಲಿಂಗಗಳು.
ಇದು
ಜ ಔರಂಗಾಬಾದ್ ಗ್ರೀಷ್ಮರ್ ಜ್ಯೋತಿರ್ಲಿಂಗ. ಇದು ಬೈದ್ಯನಾಥ ಜ್ಯೋತಿರ್ಲಿಂಗ, ಜಾರ್ಖಂಡ್.
ಅಲ್ಲ, ಕೇಳಿಲಿ.
ಕಾವೇರಿ ನದಿ. ಇದು ಕಾವೇರಿ ಎಲ್ಲಿ ಹುಟ್ಟುತ್ತೆ ಮತ್ತೆ ಎಲ್ಲಿ ಡ್ಯಾಮ್ ಕಟ್ಟಿದ್ದಾರೆ ಅದೆಲ್ಲ ಕೊಟ್ಟಿದ್ದಾರೆ ನೋಡ್ರಿ ಅಲ್ಲಿ.
ತಾಳಿಲಿ, ಇದು ಇದ್- ಆ ನೀರು ಅಲ್ಲಿ ಹಾಸಿ ಜಾರುತ್ತೆ, ಮತ್ತೆ ಹಿಂಗ್ ಬರುತ್ತೆ. ಇಲ್ಲಿ ಹಾಸಿ ಮನೆ ಇಲ್ಲಿ ಹಿಂಗ್ ಹಾಸಿ ಹೋಗ ಅಲ್ಲಿ ಬ್ರಿಡ್ಜಸ್ ಹೋಗಿ ಅಲ್ಲಿ.
ಇಲ್ಲಿ ಕೊಟ್ಟಿದ್ದಾರೆ ನೋಡು. ಕರ್ನಾಟಕ ರಾಜ್ಯದ ಜೀವನದಿಯೇ ಕಾವೇರಿ. ಕೊಡಗಿನ ತಲಕಾವೇರಿಯಲ್ಲಿ ಉಗಮವಾಗುವ ಈ ಪವಿತ್ರ ನದಿಯು ಕರ್ನಾಟಕ ತಮಿಳುನಾಡು ಮೂಲಕ ಹರಿಯುತ್ತೆ. ಕೊನೆಯಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಸಂಗಮವಾಗುತ್ತದೆ.
ದೇವಸ್ಥಾನ ದೇವಸ್ಥಾನ.
ಯಾವ್ದು ಅಣೆಕಟ್ಟು? ಕಾವೇರಿ ನೋಡಿದು.
ಅದೇನೋ
ಮೈಸೂರು ಡ್ಯಾಮ್.
ಅದೇನೋ.
ಇದು ಗಂಗಾ ನದಿ.
ಗಂಗಾ ಗಂಗಾ ಗಂಗಾ.
ಸುಮ್ಮನಿರು.
ಅಪ್ಪ, ಇಲ್ಲಾಸಿ ನೀರು ಬರ್ತಿರೋದು. ಹಿಂಗೋಗಿ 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 ಅಲ್ಲಿ ಅಲ್ಲಿಗೆ ಸೇರ್ಕೊಂತೈತೆ ಗಂಗಾ ನದಿ. ಗಂಗಾ.
ನದಿ ಎಲ್ಲ ಕಡೆ ನದಿ.